ಪೊಲಿ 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 ಪೊಲಿಯೋ. POSAKURAL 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 POSAKURAL.
ವೀಕ್ಷಕ ಬಾಂಧವ್ಯರಿಗೂ ನಮಸ್ಕಾರ. ನಿಕ್ಲೆನ್ ಮಾತ ಮೋಕೆಡೆತ್ಕೊಂಡು ಪೊಸ ಕುರಲದ ಇನಿತ ಸುದ್ದಿಗೊಂಚಲ್ನು ಶುರು ಮಾಡ್ತಂದುಲ್ಲ. ಸುದ್ದಿಗೊಂಚಲ್ಗೂ ಸ್ವಾಗತ. ಹರೇಕಳ ಶ್ರೀ ರಾಮಕೃಷ್ಣ ಅನುದಾನಿತ ಪ್ರೌಢಶಾಲೆಡ್ ಯಕ್ಷಧ್ರುವ ಯಕ್ಷ ಶಿಕ್ಷಣ ತರಬೇತಿ ಕಾರ್ಯಕ್ರಮ ಗುರುವಾರ ನಡೆತಂಡು. ಹರೇಕಳ ಶ್ರೀ ರಾಮಕೃಷ್ಣ ಅನುದಾನಿತ ಪ್ರೌಢಶಾಲೆಡ್ ಗುರುವಾರ ಅಟನೆ ಮಲ್ತಿನ ಯಕ್ಷಧ್ರುವ ಯಕ್ಷ ಶಿಕ್ಷಣ ತರಬೇತಿ ಕಾರ್ಯಕ್ರಮಡು ಪಾಲ್ಪಡೆಯಿನ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಮುಡಿಪು ಘಟಕದ ಅಧ್ಯಕ್ಷರು ಸಂತೋಷ್ ಕುಮಾರ್ ರೈ ಬೋಳಿಯಾರ್ ತುಡರ್ ಬೆಳಗಾದು ಕಾರ್ಯಕ್ರಮನ ಉದಿಪನ ಮಲ್ತೇರು. ಯಕ್ಷಗಾನ ಪನ್ಪಿನವು ಖಾಲಿ ಗಂಡು ಕಲೆ ಮಾತ್ರ ಆತ್ತು. ಯಕ್ಷಗಾನಡು ಪೊಂಜನಕ್ಲೆಗ್ ಅವಕಾಶ ತಿಕ್ಕೊಡು ಪಂಡದು ಪಟ್ಲ ಫೌಂಡೇಶನ್ ಮೂಲಕ ತೆರಿಪಾದು ಕೊಡ್ತಿನಾರು ಪಟ್ಲ ಫೌಂಡೇಶನ್ ಸ್ಥಾಪಕ ಅಧ್ಯಕ್ಷರು ಪಟ್ಲ ಸತೀಶ್ ಶೆಟ್ಟರು ಪಂಡದು ಪಟ್ಲ ಫೌಂಡೇಶನ್ the ಬಗೆಟ್ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಮೆಚ್ಚುಗೆ ಸೂಚಿಸಾಯರು.
ಎಲ್ಲೇ ಪ್ರಾಯದ ಪಟ್ಲ ಸತೀಶ್ ಶೆಟ್ಟರನ ವಿಶಾಲವಾಯನ ಮನಸ್ಸೇ ಅರ್ನ ಭಾರಿ ಮಲ್ಲ ಒಂಜಿ ಯೋಚನೆ, ಅರ್ನ ಭಾರಿ ಮಲ್ಲ ಯೋಜನೆ. ದುಂಬು ಆಟದ ಅಕ್ಕಲು ಪಂಡಂದ ಆಟದ ಭಾಗವತರು ಪಂಡಂದ ಅಲ್ತಿರ್ದು ಆಡೇನೆ ಪಾಪ ನಿತ್ಯ ನಿರಂತರವಾದ ರಾತ್ರಿ ಕಾಂಡೆ ಮುಟ್ಟಲ ಆಟ ಗೊಬ್ಬೊಂದು ಅಕ್ಲೆನ ಜೀವನದ ಶೈಲಿ ಅಕ್ಲೆನ ಜೀವನಕ್ಕೆ ಇತ್ತನಂಚಿನ ಕಷ್ಟಕ್ಕೂ ಎಲ್ಲ ಸ್ಪಂದನೆ ಕೊಡೊಂದಿಜ್ಜಾನ್. ಒಂಜಿ ಭಾಗವತಿಗೆ ರಾದಿಪ್ಪೆರು ಯಕ್ಷಗಾನ ಆ ಆಟದ ಗೊಬ್ಬುನಂಚಿನ ಆಟಗಾರರಾದಿಪ್ ಆಂಡ ಅಕ್ಲೆನ ಬಂಗ ಅಕ್ಲೆನ ಕಷ್ಟ ಅಕ್ಲೆ ಇಲ್ಲದ ಸಮಸ್ಯೆ ಅಕ್ಲೆ ಜೋಕ್ಲ ಸಮಸ್ಯೆ ದಾಲಚಿ ಆಂಡ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಒಂಜಿ ಟ್ರಸ್ಟ್ನ ಮನ್ಪೋಡು ಪಣ್ಣಂದೆ ಒಂಜಿ ಭಾಗವತೇರಾಯನಂಚಿನ ಸತೀಶ್ ಪಟ್ಲ ಮಾತೆರ್ನ ಒಟ್ಟು ಕೂಡಿಸದು. ಆರು ಮಂತಿನಂಚಿನ ಬೇಲ ಇಂಚಿನ ಬಣ್ಣನಂದ ಯಕ್ಷಗಾನ ಕೇವಲ ಗಂಡು ಕಲಿ ಮಾತ್ರ ಅತ್ತೆ ಪುಣ್ಯ ನೆಕಲೆಗಳ ಅವಕಾಶ ತೆಕ್ಕೊಡು ಪಂಡದು ಭಾರೀ ಶೋಕಡು ಭಾರೀ ಪೊರ್ಲುಡು ಇನಿ ತಾಲೂಕು ಜಿಲ್ಲೆ ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದ ಪುದರ್ಕೊಂಡರೆ ಕಾರಣ ಆತನಾರು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಸ್ಥಾಪಕ ಅಧ್ಯಕ್ಷ ಸತೀಶ್ ಪಟ್ಲ.
ದುಂಬಲ ಈ ಆಟಗ ಈ ಹಿಂದೂ ಯಕ್ಷಗಾನಗ ಬಡ್ದು ತನ್ನನ್ನು ತಾನು ಸಮರ್ಪಣೆ ಮಂತದ ನಂಚಿನ ಸಾವಿರಾರು ಜನಕುಲು.
ಯಕ್ಷಗಾನ ಕಲಾವಿದರು ತರಬೇತುದಾರರು ಅಶ್ವಥ್ ಮಂಜನಾಡಿ ಪಾತೆರೊಂದು ಯಕ್ಷಗಾನರ್ದು ವಿದ್ಯಾರ್ಥಿಲು ವಿದ್ಯೆರ್ದು ಪಿರ ಒರಿವೇರು ಪನ್ಪಿನವು ಸುಳ್ಳು ಅಪವಾದ. ಯಕ್ಷಗಾನರ್ದು ವಿದ್ಯಾರ್ಥಿಲೆನ ಜ್ಞಾನಶಕ್ತಿ ವೃದ್ಧಿಯಾದ ಪರೀಕ್ಷೆಡು ಎಡ್ಡೆ ಅಂಕ ಪಡೆಯರೆ ಸಾಧ್ಯ ಆಪಣು ಪಂಡದು ಯಕ್ಷಗಾನದ ಮಹತ್ವ ತೆರಿಪಾಯರು.
ಯಕ್ಷಗಾನದಲ್ಲಿ ಸೇರಿದರೆ ವಿದ್ಯಾರ್ಥಿಗಳಿಗೆ ವಿದ್ಯೆಗೆ ಸಮಸ್ಯೆ ಆಗ್ತದೆ ಅಂತ ಒಂದು ಸಂಶಯ ಇರ್ತದೆ, ಅಧ್ಯಾಪಕರಿಗಳಿಗೂ ಒಂದು ಭಯ ಇರ್ತದೆ, ಏನಾದರೂ ವಿದ್ಯೆಯಲ್ಲಿ ಏನಾದರೂ ಹಿಂದುಳಿತಾರೆ. ನೀವೇ ಯೋಚನೆ ಮಾಡಿ, ಕಳೆದ ವರ್ಷ 10ನೇ SLC ವಿಭಾಗದಲ್ಲಿ ಪರೀಕ್ಷೆಯಲ್ಲಿ ದ್ವಿತೀಯ ಸ್ಥಾನ ಪಡೆದ ಸುಶಾಂತ್ ಅವ ಯಕ್ಷಗಾನದಲ್ಲಿ ಸತತವಾಗಿ ಅವನನ್ನು ತೊಡಗಿಸಿಕೊಂಡಿದ್ದಾನೆ. ಅವ ಶಾಲೆಗೆ ದ್ವಿತೀಯ, ಯೋಚನೆ ಮಾಡಿ. ಹಾಗಾಗಿ ಯಕ್ಷಗಾನ ಅನ್ನೋದು ತೊಡಕಾಗಲಿಲ್ಲ. ಮತ್ತು ನನ್ನದೇ ಬೇರೆ ತಂಡದ ಒಂದು ವಿದ್ಯಾರ್ಥಿ ರಕ್ಷಣ ಅನ್ನುವ ವಿದ್ಯಾರ್ಥಿ, ಅವ 10ನೇ ತರಗತಿಯ ಪರೀಕ್ಷೆಗಿಂತ ಒಂದು ವಾರದ ಮೊದಲು ನನ್ನ ಜೊತೆಗಿದ್ದ ವೇಷದಲ್ಲಿ ಸ್ಟೇಜಲ್ಲಿ. ಅವನಿಗೆ 582 ಶಾಲೆಯಲ್ಲಿ. ಹಾಗಾಗಿ ಯಾವುದೇ ತೊಡಕಾಗುವುದಿಲ್ಲ, ನಿಮ್ಮ ವಿದ್ಯೆಗೆ ಅದು ಪೂರಕವಾಗಿರ್ತದೆ, ನಿಮ್ಮ ಜ್ಞಾನಶಕ್ತಿ ಹೆಚ್ಚಾಗುತ್ತದೆ ಅನ್ನೋದು ಒಂದೊಂದು ಖಂಡಿತ. ಇದು ನಾವು ಕಳೆದ ವರ್ಷ ಯಕ್ಷ ಶಿಕ್ಷಣದ ಎಲ್ಲ ವಿದ್ಯಾರ್ಥಿಗಳು 10ನೇ ತರಗತಿಯಲ್ಲಿ 500ಕ್ಕಿಂತ ಹೆಚ್ಚು ಮಂಚಿ ಶಾಲೆಯಲ್ಲೂ ಈಗಲೂ ಇದ್ದಾರೆ, ಮೊನ್ನೆ ಹೇಳಿದ್ದಾರೆ, ಎಲ್ಲರೂ ಡಿಸ್ಟಿಂಕ್ಷನ್ ಪಾಸ್. ಹಾಗಾಗಿ ಯಕ್ಷಗಾನವು, ಯಕ್ಷ ಶಿಕ್ಷಣ ಎನ್ನುವುದು ಯಕ್ಷಗಾನಕ್ಕೆ ಪೂರಕವಾಗಿ ಇರ್ತದೆ ಎನ್ನುವ ಮಾತು ಹೇಳ್ತೇನೆ.
ಹರೇಕಳ ಶಾಲೆದ ಹಳೆ ವಿದ್ಯಾರ್ಥಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಸಂಘಟನಾ ಕಾರ್ಯದರ್ಶಿ ಪ್ರದೀಪ್ ಆಳ್ವ ಕುವೆತ್ತಬೈಲ್ ಗುರ್ಕಾರ್ಮೆದ ಪಾತ್ರ ಪಂಡೇರು.
ಶಾಲೆ ಸಾಧಾರಣ ಮೂಜಿ ಕಬಾಟಿಡು ಫುಲ್ಲು ಶೀಲ್ಡ್ ಉಂಡು. ಒಂದು ದಾಯ ತಿಕ್ಕಿಡು ಖಾಲಿ ನೇಟತ್ ಈ ಶಾಲೆಗೆ ಈತ ಜೋಕುಲು ದಾವಿ ಪೂರ ಯಾನ ಕೆಲವು ಶಾಲೆಗೆ ಸರ್ ಉದ್ಘಾಟನೆ ಪೋಯೆ ಶಾಲೆಡು ಉಪ್ಪುನಿ, ಕೆಲವು ಸರ್ಕಾರಿ ಶಾಲೆಡು ಉಪ್ಪುನಿ ನೂದು ಇತ್ತನೇ ಬಾರಿ ಪುಣ್ಯ ಅಂಚಿತ್ತನವಲೆ ಅಂತಿ ಸಾಧಾರಣ 200 ಮುಟ್ಟ ಜೋಕುಲು ಬೋಲ್ಪ ಉಲ್ಲ. ಮಾಸ್ಟರ್ ಪಂಡೇರು ತ್ಯಾಗರಾಜ್ ಮಾಸ್ಟರ್ ಪಂಡೇರು ಅಲ್ಪ ಆ ಶಾಲೆ ಉಂಡು, ಮುಲ್ಪ ಈ ಶಾಲೆ ಉಂಡು, ಮೂಲ ಇಂಗ್ಲೀಷ್ ಮೀಡಿಯಂ ಉಂಡು, ಅವಳು ಇಂಗ್ಲೀಷ್ ಮೀಡಿಯಂ ಉಂಡು ಒಂದು ಆಂಡ ಈತ ಶಾಲೆ ಉಂಡು. ಆಂಡ ಆ ಶಾಲೆದ ಪುದರ್ ಏರಿಯಾಗಳ ಗೊತ್ತು ಗೊತ್ತು ಪುನಿ ಶ್ರೀರಾಮ ಹೈಸ್ಕೂಲ್ದ ಶ್ರೀರಾಮದ ಪ್ರಾಥಮಿಕ ಶಾಲೆದ ಮಾತ್ರ ಮೂಲ ಗೊತ್ತ ಪುನಿ. ಎಂಗ್ಲ ಕೇನುವೇರು ಎಂಗ್ಲಿಗೆ ಎನಿಕುಲು ಶಾಲೆಗೆ ಓಲ್ ಪೋತೀನಿ ಎಂಗ್ಲು ಬಾರಿ ಗತ್ತಿಡಿ ಬಾರಿ ನೇಟ್ ಪನ್ಪ ಎಂಗ್ಲು ಶ್ರೀರಾಮಕೃಷ್ಣ ಹಳೆ ವಿದ್ಯಾರ್ಥಿಗಳು ಪಂಡ್ರೆ ಎಂಗ್ಲಿ ಮಸ್ತ್ ಖುಷಿ ಆಪುಂಡು.
ವಿದ್ಯಾವರ್ಧಕ ಸಂಘದ ಸಂಚಾಲಕರು ಕಡೆಂಜ ಸೋಮಶೇಖರ್ ಚೌಟ, ಪ್ರೌಢಶಾಲದ ಮುಖ್ಯೋಪಾಧ್ಯಾಯರು ಶ್ರೀಮತಿ ಉಷಾಲತಾ, ಪ್ರಾಥಮಿಕ ಶಾಲೆದ ಮುಖ್ಯೋಪಾಧ್ಯಾಯರು ರಾಧಾಕೃಷ್ಣ ರೈ, ಪ್ರಭಾರ ಮುಖ್ಯ ಶಿಕ್ಷಕಿ ಶ್ರೀಮತಿ ಮೋಹಿನಿ, ಶಾಲಾ ಯಕ್ಷ ಶಿಕ್ಷಣ ಸಂಯೋಜಕಿ ಶ್ರೀಮತಿ ಸ್ಮಿತಾ ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಈ ಪೊರ್ತುಡು ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಪ್ರದೀಪ್ ಆಳ್ವ, ಅಶ್ವಥ್ ಮಂಜನಾಡಿಯರೇನು ಸೋಮಶೇಖರ್ ಚೌಟ ಗೌರವಿಸಾಯರು.
ಸಾನ್ನಿಧ್ಯ ಲಾವಣ್ಯ ದೀಕ್ಷಿತ ಸ್ವಾಗತ ನೃತ್ಯ ಮಲ್ತೇರು. ವಿಜ್ಞಾನ ಶಿಕ್ಷಕರು ಪುಗರ್ತದ ಯಕ್ಷಗಾನ ಭಾಗವತರು ಕೃಷ್ಣಶಾಸ್ತ್ರಿ ಪ್ರಾರ್ಥನೆ ಪಂಡದ ಸಭೆ ಸುಧಾರಿಕೆ ಮಲ್ತೇರು. ದೈಹಿಕ ಶಿಕ್ಷಕರು ತ್ಯಾಗಂ ಹರೇಕಳ ಸಭೆ ನಿತ್ಕೊಂಡು ಪ್ರಾಸ್ತಾವಿಕ ಪಾತ್ರ ಪಂಡೇರು. ಸಹ ಶಿಕ್ಷಕರು ರವಿಶಂಕರ್ ಸೊನ್ನೆ ಸಂದಾಯರು. ಸುದ್ದಿಗೊಂಚಲ್ಗ್ ಸ್ವಾಗತ. ಬೋಳಿಯಾರ್ದ ಬೇತೆ ಬೇತೆ ಪ್ರದೇಶಲೆಗ್ ಕರಿ ಐತಾರ ಭೇಟಿ ಕೊರ್ನ ಸ್ಪೀಕರ್ ಯುಟಿ ಖಾದರ್ ಒಂದೇ ಪೊರ್ತು ಬೋಳಿಯಾರ್ ಪ್ರಕರಣದ ಪೋಷಕರ್ನ ಇಲ್ಲಡೆ ಭೇಟಿ ಕೊರ್ದು ಅಕ್ಲೆನ ಅಹವಾಲ್ನ ಸ್ಕೇನೊಂಡೇರು. ಕರಿ ಐತಾರ ಬೋಳಿಯಾರ್ದ ಬೇತೆ ಬೇತೆ ಪ್ರದೇಶಲೆಗ್ ಸ್ಪೀಕರ್ ಯುಟಿ ಖಾದರ್ ಭೇಟಿ ಕೊರಿಯರು.
الخواتم ويستسقى الغمام بوجهه الكريم وعلى آله وصحبه في كل لمحة ونفس بعدد كل معلوم لك. اللهم أوصل بلغ مثل ثواب ما قرأناه من القرآن العليم. هذه هدية واصلة ورحمة إلى حضرة روح نبينا وشفينا ومنجينا مرشدنا مصطفى محمد
صلى الله عليه وسلم،
ثم إلى حضرة جميع الأنبياء والأولياء والعلماء والشهداء والزهداء والخلفاء والصديقين والصالحين. اللهم أمتنا بمددهم وهبنا بحمايتهم وانصرنا بنصرتهم يا خير الناصرين.
ಒಂದುವೆ ಪೊರ್ತು ಬೋಳಿಯಾರ್ ಪ್ರಕರಣದ ಪೋಷಕರ್ನ ಇಲ್ಲಡೆಲ ಯುಟಿ ಖಾದರ್ ಭೇಟಿ ಕೊರಿಯರು. ಈ ಪೊರ್ತು ಯುಟಿ ಖಾದರ್ ರೆಡ ತಂಕ್ಲೆನ ಅಹವಾಲ್ ತೆರಿಪಾಯಿನ ಪೋಷಕರು ತಂಕ್ಲೆ ಜೋಕ್ಲು ದುಷ್ಟ ವ್ಯಕ್ತಿಲೆನ ಒಟ್ಟಿಗೆ ಸೇರ್ದು ತಪ್ಪು ಮಲ್ದೇರು. ಅಂಚಾದು ತಂಕ್ಲೆನ ಜೋಕ್ಲೆನ ಕಾನೂನು ಪ್ರಕಾರ ಬುಡ್ಪಾಯರೆ ಸಗಾಯ ಮಲ್ಪೊಡು ಪಂಡದು ಮನವಿ ಮಲ್ತೇರು.
ಸುದ್ದಿಗೊಂಚಲ್ಗೂ ಸ್ವಾಗತ. ಕೊಣಾಜೆ ಮಂಗಳ ಗ್ರಾಮೀಣ ಯುವಕ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ ಉಳ್ಳಾಲ ತಾಲೂಕು ಘಟಕ, ಕೊಣಾಜೆ ನಾಗಬ್ರಹ್ಮ ಪ್ರಗತಿಪರ ಸ್ವಸಹಾಯ ಸಂಘ, ಕೊಣಾಜೆ ಪದವು ಸರ್ಕಾರಿ ಪ್ರೌಢಶಾಲೆ ಬೊಕ್ಕ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಪ್ರೌಢಶಾಲೆ ಬೊಕ್ಕ ಪ್ರಾಥಮಿಕ ಶಾಲಾಭಿವೃದ್ಧಿ ಮೇಲುಸ್ತುವಾರಿ ಸಮಿತಿದ ಒಟ್ಟು ಸೇರಿಗೇಡು ಕೊಣಾಜೆ ಗ್ರಾಮ ಪಂಚಾಯತ್ ಸಹಕಾರಡು ಜೋಕ್ಲೆನ ಮನೋರಂಜನೆ ಬೊಕ್ಕ ದೈ ಮರ ಬೂರುದ ಬಗೆಟು ಮಾಹಿತಿ ಕಾರ್ಯಾಗಾರ ಕಳ್ಳಿಮಾರ್ ಕೆಳಗಿನ ಮನೆ ಕಂಡಡು ಗುರುವಾರ ನಡೆತಂಡು. ಕೊಣಾಜೆ ಮಂಗಳ ಗ್ರಾಮೀಣ ಯುವಕ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ ಉಳ್ಳಾಲ ತಾಲೂಕು ಘಟಕ, ಕೊಣಾಜೆ ನಾಗಬ್ರಹ್ಮ ಪ್ರಗತಿಪರ ಸ್ವಸಹಾಯ ಸಂಘ, ಕೊಣಾಜೆ ಪದವು ಸರ್ಕಾರಿ ಪ್ರೌಢಶಾಲೆ ಬೊಕ್ಕ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಪ್ರೌಢಶಾಲೆ ಬೊಕ್ಕ ಪ್ರಾಥಮಿಕ ಶಾಲಾಭಿವೃದ್ಧಿ ಮೇಲುಸ್ತುವಾರಿ ಸಮಿತಿದ ಒಟ್ಟು ಸೇರಿಗೆಡು ಕೊಣಾಜೆ ಗ್ರಾಮ ಪಂಚಾಯತ್ ಸಹಕಾರಡು ಜಾನಪದ ಸಂಭ್ರಮ ಪುದರಡು ಜೋಕ್ಲೆನ ಮನೋರಂಜನೆ ದೈ ಮರ ಬೂರದ ಬಗೆಟು ಮಾಹಿತಿ ಕಾರ್ಯಾಗಾರನು ಕಲ್ಲಿಮಾರ್ ಕೆಳಗಿನ ಮನೆ ಕಂಡಡು ಗುರುವಾರ ನಡಪಾಯರು.
ತಾರೆ ಬಾರೆ ಫಲದಿಂಜಿ ಉರ್ಕರುನ ಮದಿಮಾಲು ಸುರ್ಪುದ ನಾಡು.
ನಾವು 22 ದಿವಸ ಆಯ್ತು ಇದಕ್ಕೆ. 22 ದಿವಸದ ನಂತರ ಇದನ್ನು ತೆಗೆದು ನಾವು ನಾಟಿ ಮಾಡುವುದು. ಇನ್ನು ಅದು 3 ತಿಂಗಳ ನಂತರ ಭತ್ತ ಆಗ್ತದೆ. ಭತ್ತ ಆದ ನಂತರ ಅದರಿಂದ ನಾವು ಊಟ ಮಾಡುವುದು. ಅದನ್ನೀಗ ನಾವು ಪ್ರಾರಂಭದಲ್ಲಿ ನೇಜಿ ಹಾಕಿದ್ದನ್ನು ನಾವು ಇವತ್ತು ನೆಡುವಂಥ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ. ನೀವು ಕೂಡ ಹಾಗೆ ಒಂದು 100 ದಿನ ಬೇಕು ನಮಗೆ ಊಟ ಮಾಡಲಿಕ್ಕೆ, ಈ ನೇಜಿ ಬೆಳೆದು ಅದರಲ್ಲಿ ಪೈರು ಬರಲಿಕ್ಕೆ. ಇದು ನಿಮ್ಗೆ ಗೊತ್ತಿರಬೇಕು. ಅಂದರೆ ನಾವು ತಿನ್ನುವ ಈಗ ಊಟ ಮಾಡ್ತೇವಲ್ಲ, ಅಕ್ಕಿ ಎಲ್ಲಿಂದ ಆಗ್ತದೆ ಅಂತ ಹೇಳಿದ್ರೆ ಅಕ್ಕಿ ಮರದಲ್ಲಿ ಆಗ್ತದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈಗ ಮರದಲ್ಲಿ ಆಗುದಲ್ಲ, ಮರದಲ್ಲಿ ಆಗುದಲ್ಲ. ಈ ಸಸಿ ಇನ್ನು 45 ದಿವಸದ ದೊಡ್ಡದಾಗಿ ಮತ್ತೆ ಪೈರು ಬಂದು ಮತ್ತೆ ಅದು ಅಕ್ಟೋಬರ್ ಅಥವಾ ಅಕ್ಟೋಬರಲ್ಲಿ ಕೊಯ್ಲಿಕ್ಕಾಗ್ತದೆ. ಅನಂತರ ನಾವು ಅದನ್ನು ಅಕ್ಕಿ ಮಾಡಿ ಊಟ ಮಾಡುವುದು. ನೋಡಿ, ಈಗ ನೆಡುವುದು ಮೂರು ಮೂರು ನೇಜಿ ನೆಡಬೇಕು.
ಓ ಬೇಲೆ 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 ಓ ಬೇಲೆ.
ಎಪಿಎಂಸಿ ಮಾಜಿ ಸದಸ್ಯರು ಮುತ್ತಕ್ಕ ಪಾರ್ದನ ಪನ್ಪುನ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊರ್ದು ಜೋಕ್ಲೆಗ್ ಪಾರ್ದನನು ಪರಿಚಯ ಮಲ್ತು ಕೊರಿಯರು.
ನಿಖಲು ದಿಂಜವ ನೋಡು, ನಿಖಲು ಯಾನ್ ಪಡ್ಲೆ ಕಡೆ ನಿಖಲು ಓ ಬೇಲೆ ಎಂದು ಕಂಡಟ್ಟೆವು. ಓ ಬೇಲೆ ಓ ನಮನಾಡಿ ನಟ್ಯೇ ಓ ದೇವೇರೆ ಬುಟ್ಟಿಯೇ ಓ ದೇವೇರು ಪಯರು ಓ ಗುಂಡೋಡು ಅಯರು ಓ ಕಪ್ಪೇಲ ಪೋಂಡು ಓ ಪಾತಾಳ ಎರಗಂಡು ಓ ಇರಿಂಟಿ ಪೋಂಡು ಪಲ್ಲಾಡು ಗಾಂಡು ಅರಿಯರಿಯೇ ನೇಜಿ ಓ ಪತ್ತಂತೆ ಸೋರ ಓ ನಟ್ಯಂತೆ ಮಂದ ಓ ಪತ್ತಪ್ಪೆ ಜೋಕುಲು ಅಪ್ಪೆ ಜೋಕುಲೆ ಆನೆ ನಡೆಯಲೆ ಅಯರು ಪಲ್ಲೀಡು ಅಯರು ದೇವೇರು ಪಯರು ಗುಂಡೋಡು ಅಯರು ಓ ಕುಡುಂಬೇಲ ಪೋಯೆ ಓ ಇಂಗ್ರೇಜಿಡಾಯೆ.
ನಿವೃತ್ತ ಮುಖ್ಯ ಶಿಕ್ಷಕಿಯರು ರವೀಂದ್ರ ರೈ ಕಲಿಮಾರ್ ಪಾರ್ದನದ ಹಿನ್ನೆಲೆನು ಜೋಕ್ಲೆಗ್ ತೆರಿಪಾಯರು.
ಪದ ಅಂದರೆ ಅದು ನಮ್ಮ ನಮ್ಮ ಸಂಸ್ಕೃತಿಯ ನಾಡಿ. ಅದು ಕೃಷಿ ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ಹುಟ್ಟಿ ಬೆಳೆದಂತಹ ನಮ್ಮ ಹಿರಿಯರು ಯಾವುದಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂದರೆ ಜನಪದಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅದರಲ್ಲಿಯೂ ಕೂಡ ಈ ಪಾರ್ದನ ಎನ್ನುವಂಥದ್ದು ಉಂಟಲ್ಲ, ಈಗ ಮುತ್ತಕ್ಕನವರು ಪಾರ್ದನವನ್ನು ಹಾಡಲಿಕ್ಕಿದ್ದಾರೆ. ಆ ಪಾರ್ದನ ಎನ್ನುವಂಥದ್ದು ನಮ್ಮ tulunade ಇನ tulu ಸಂಸ್ಕೃತಿಯನ್ನು ಬಿಂಬಿಸುವಂತಹ ಕೆಲವು ವಿಚಾರಗಳು ಅದರಲ್ಲಿದೆ. ನೀವು ಅದನ್ನು ಅರ್ಥ ಮಾಡಿಕೊಳ್ಬೇಕು. ನಾವು ಜನಪದರಾಗಿ ಹೇಗೆ ಇಲ್ಲಿ ಬದುಕಬಹುದು, ನಾವು ಹೇಗೆ ಒಂದು ನಮ್ಮ ಹಿರಿಯರು ಹಾಕಿಕೊಟ್ಟಂತಹ ಸಂಸ್ಕೃತಿಯನ್ನು ಯಾವ ರೀತಿಯಲ್ಲಿ ನಾವು ಬೆಂಬಲಿಸಬಹುದು ಎನ್ನುವಂಥ ವಿಚಾರವನ್ನು ತಿಳಿಯಬೇಕಾಗಿದ್ದರೆ ಇಂತಹ ಏನೋ ಅವರ ಜನಪದ ಈ ಒಂದು ನುಡಿ ಉಂಟಲ್ಲ, ಆ ಒಂದು ಪಾರ್ದನ ಉಂಟಲ್ಲ, ಅದರಲ್ಲಿ ತುಂಬ ನಮ್ಮ ಸಂಸ್ಕೃತಿಗೆ ಬೇಕಾದಂಥ ವಿಷಯ ಇದೆ.
ಕಾರ್ಯಕ್ರಮದ ಪಾಲ್ಪಡೆಯಿನ ವಿಧಾನಸಭಾಧ್ಯಕ್ಷರು ಯುಟಿ ಖಾದರ್ ದುಂಬುದ ಕಾಲದ ಜನಕ್ಲು ಮಣ್ಣದ ಸಂಸ್ಕೃತಿಗೆ ಅನುಗುಣವಾದ ನಡತೆ ನಿರ್ದಾತ್ರ ಹಿರಿಯ ಪ್ರಾಯಡ್ಲ ಗಟ್ಟಿ ಮುಟ್ಟಾದ ಉಲ್ಲೇರು. ಆಯಾಯ ಹವಾಗುಣಗ ಐತನೇ ಆಯನ ವಿಶೇಷತೆ ಉಂಡು. ಪ್ರಕೃತಿ ನಡುಟು ಕಂಡಡ್ ನಡಪುನ ಕಾರ್ಯಕ್ರಮ ಶೈಕ್ಷಣಿಕ ಜೀವನದ ಬೊಕ್ಕ ವ್ಯಕ್ತಿತ್ವ ರೂಪಿಸಾಯರೆ ಮಲ್ಲ ಶಕ್ತಿ. ಈ ಸರ್ತಿ ಕೊಣಾಜಿ ಗ್ರಾಮರ್ದು ಆಯ್ಕೆ ಮಲ್ತಿನ ಜೋಕ್ಲೆನು ಅಧಿವೇಶನಗ ಕನಲೆ ಪಂಡು ತೆರಿಪಾಯರು.
ಅವ್ರ ಮಣ್ಣಿನ ಸಂಸ್ಕೃತಿಗೆ ಅನುಗುಣವಾಗಿ ಅದಕ್ಕೆ ದೊಡ್ಡ ಮಟ್ಟದ ಆ ಒತ್ತನ್ನು ಕೊಟ್ಟು ಅದ್ರ ಜೊತೆ ಜೊತೆಯಾಗಿ ಅವರು ಬಾಳ್ತಾ ಇದ್ದಾರೆ. ಆದ ಕಾರಣ ಯಾರು ನೀವು, ನಾವು ಮತ್ತು ನೀವು ಪ್ರಕೃತಿಯಿಂದ ಯಾವಾಗ ನಾವು ದೂರ ಆಗ್ತೇವ ಆವಾಗೆಲ್ಲ ಸಮಸ್ಯೆ ಕೂಡ ಬರ್ತದೆ. ಪ್ರಕೃತಿಯ ಹತ್ತಿರ ನೀವು ಯಾವಾಗ ಇರ್ತೀರಾ ಆಗೆಲ್ಲ ಕೂಡ ಬಹಳ ಸಂತೋಷ ಹೋಗುವ ವಿಚಾರ ಕೂಡ ಆಗ್ತದೆ. ಪ್ರಕೃತಿಯ ಹತ್ತಿರ ಇರಬೇಕು ಒಂದು ಅದು ಈ ಒಂದು ಆಧುನಿಕ ತಂತ್ರಜ್ಞಾನದಲ್ಲಿ ಕೂಡ ಪ್ರಕೃತಿಯಿಂದ ದೂರ ಇರಬಾರ್ದು, ನೀವು ಹತ್ತಿರ ಇರಬೇಕಂದ್ರೆ ನಿಮಗೆಲ್ಲ ಈ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದೆ. ನನ್ನನ್ನು ಬಹಳ ಪ್ರೀತಿಪೂರ್ವಕ ಎಲ್ಲರೂ ಕೂಡ ಕರೆದಿದ್ದು, ನಾನು ಕೂಡ ಹೇಳಿದ್ದೆ ಬೇರೆ ಬೇರೆ ಕಾರ್ಯಕ್ರಮ ಇದೆ, ಒಂದು 2 ನಿಮಿಷ ಅದು ಬಂದು ಹೋಗ್ತಾ ಹಿಂದೆ ಬೇರೆ ಕಾರ್ಯಕ್ರಮ ಅಟೆಂಡ್ ಮಾಡಿದ್ದೇನೆ. ನನ್ನನ್ನು ಯಾಕೆ ಇಲ್ಲಿ ಕರೆದಿದ್ದಾರೆ ಅಂತ ಹೇಳಿದರೆ, ರವೀಂದ್ರ ಮಾಸ್ಟರ್ ಹೇಳಿದಾಗೆ ಒಂದು ನಾನಿಲ್ಲಿ ಕ್ಷೇತ್ರದ ಶಾಸಕ, ಎರಡನೇದು ನನ್ನನ್ನು ಕರೆದಿದ್ದಾರೆ ಅಂತ ಹೇಳಿದರೆ ನಾನೀಗ ಮಂತ್ರಿಯಾಗಿ ಮುಂಚೆ ಕೆಲಸ ಮಾಡಿದ್ದೆ, ಮೂರನೇದೇನು ಕರೆದಿದ್ದಾರೆ, ಈಗ ನೀವೆಲ್ಲ ಸೇರಿ ನಾನು ರಾಜ್ಯ ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಳ್ಳೋ ಅವಕಾಶ ತಾವಿವತ್ತು ಮಾಡಿಟ್ಟಿದ್ದೀರಿ. ಮಾಸ್ಟರ್ ಹೇಳಿದಾಗೆ ಪ್ರಧಾನಮಂತ್ರಿ ಜೊತೆ, ಮುಖ್ಯಮಂತ್ರಿ ಜೊತೆ, ದೊಡ್ಡ ದೊಡ್ಡ ಕಾರ್ಯಕ್ರಮದ ಭಾಗದ ಜೊತೆಯಲ್ಲಿ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಬರಲೇಬೇಕಂತೇಳಿ ಈ ಸಣ್ಣ ಕರೆದದ್ದು ಯಾಕೆ ಮತ್ತು ನಾನು ಬಂದದ್ದು ಯಾಕೆ ಅಂತ ಹೇಳಿದರೆ, ನನ್ನನ್ನು ಬರೀ UT Khader, MLA ಮತ್ತು ಸ್ಪೀಕರ್ ಅಂತಲ್ಲ, ಇದರ ಜೊತೆಯಲ್ಲಿ ದೊಡ್ಡ ಉದ್ದೇಶ ಏನಿತ್ತು ಅವ್ರದ್ದು ಅಂತ ಹೇಳಿದರೆ, 15, 30, 35, 40 ವರ್ಷಗಳ ಹಿಂದೆ ನಾನು ಕೂಡ ನಿಮ್ಮ ಹಾಗೆ ಅಲ್ಲಿ ಕೂತ್ಕೊಂಡು ಈ ರೀತಿ ಕಾರ್ಯಕ್ರಮ ಭಾಗವಹಿಸಿ ಬೇರೆಯವರ ಮಾತನ್ನು ಕೇಳ್ತಾ ಇದ್ದೆ. 45, 50 ವರ್ಷಗಳ ಹಿಂದೆ ನಿಮ್ಮ ಹಾಗೆ ಅಲ್ಲಿ ಕೂತ್ಕೊಂಡ UT Khader ಇವತ್ತು ಈ ರಾಜ್ಯದ MLA ಆಗಿ, ಶಾಸಕನಾಗಿ, ಮಂತ್ರಿಯಾಗಿ ರಾಜ್ಯದ ಸಭಾಧ್ಯಕ್ಷ ಸ್ಥಾನ ಕೂತ್ಕೊಳ್ಳೋದಾದ್ರೆ ಅದು UT Khader ಮಾತ್ರ ಅಲ್ಲ, ನಿಮ್ಗೆಲ್ಲರಿಗೂ ಕೂಡ ದೇವರು ಶಕ್ತಿ ಕೊಟ್ಟಿದ್ದಾನೆ. ಇವತ್ತಲ್ಲ ನಾಳೆ ನೀವು ಕೂಡ ಸ್ಥಾನಕ್ಕೆ ಹೋಗಬೇಕು. ಮತ್ತು ಈ ಸಲ ನಿಮ್ಮ ಕೊಣಾಜೆ ಗ್ರಾಮದಿಂದ ಆಯ್ದಂಥ ಮಕ್ಕಳನ್ನು ವಿಧಾನಸಭೆ ನೋಡಿಕೊಳ್ಳಿಕ್ಕೆ ನೀವು ಕರ್ಕೊಂಡು ಬರಬೇಕು. ನಿಮ್ಮ ಸಾಹಿತ್ಯ ಪರಿಷತ್ ಅದೆಲ್ಲ ಸೇರಿ ಅದಕ್ಕೆ ಅಲ್ಲಿ ಬೇಕಾದ ವ್ಯವಸ್ಥೆ ನಾವೆಲ್ಲ ಮಾಡ್ತೇವೆ. ಇಲ್ಲಿಂದ ಬರಲಿಕ್ಕೆ ನಾಸಿರಿದೆ, ಬೇಕಾದ ದುಡ್ಡಿದೆ, ನಿಮ್ಮ ವ್ಯವಸ್ಥೆ ಮಾಡಿ ಕೊಡ್ತಾರೆ ಅವರು.
ಶ್ರೀ ಬ್ರಹ್ಮಸನ್ನಿಧಿ ನಾಗ ಪರಿವಾರ ದೇವೇರ್ನ ಕ್ಷೇತ್ರದ ಪರಿಸರಗ್ ಜೋಕ್ಲೆನ ಲೆತ್ತೊಂದು ಪೋದು ಮರ್ದದ ದೈ ಮರ ಬೂರುದ ಬಗೆಟ್ ಪರಿಚಯ ಮಲ್ತು ಕೊರಿಯರು. ಬಾರಿ ಬರ್ಸದ ನಡುಟು ಜೋಕ್ಲು ಪಚ್ಚೆ ಪಜೀರ್ದ ಪರಿಸರಡು ನಲ್ತದು ತೆಲ್ತದು ಮರ್ದದ ದೈಕ್ಲದ ಬಗೆಟು ತೆರಿಯೊಂಡೇರು.
ಕೋಲ ಕಂಬುಲ ನಾಗ ತಂಬಿಲ ಅಂಕ ಆಯನದ ಬೂಡು.
ಕೋಲ ಕಂಬುಲ ನಾಗ ತಂಬಿಲ ಅಂಕ ಆಯನದ ಬೂಡು.
ತಾರೆ ಬಾರೆ ಫಲದಿಂಜಿ ಉರ್ಕರುನ ಮದಿಮಾಲು ಸುರ್ಪುದ ನಾಡು.
ಅವಿರ್ದು ಬೊಕ್ಕ ಕೆಸರು ಕಾಂಡಡು ರಿಲೆ ಬಲಿಪುನ ಪಂತ ಕಂಗದ ಪಾಲಡು ಒಯ್ಪುನ ಪಂತೋಲ್ ನಡತಂಡು.
ಕೋಲ ಕಂಬುಲ ನಾಗ ತಂಬಿಲ ಅಂಕ ಆಯನದ ಬೂಡು.
ಕೋಲ ಕಂಬುಲ ನಾಗ ತಂಬಿಲ ಅಂಕ ಆಯನದ ಬೂಡು.
ತಾರೆ ಬಾರೆ ಫಲದಿಂಜಿ ಉರ್ಕರುನ ಮದಿಮಾಲು ಸುರ್ಪುದ ನಾಡು.
ತಾರೆ ಬಾರೆ ಫಲದಿಂಜಿ ಉರ್ಕರುನ ಮದಿಮಾಲ್ ಸುರ್ಪೊದ ನಾಡು.
ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಡಾಕ್ಟರ್ ಧನಂಜಯ ಕುಂಬ್ಳೆ ಗುರ್ಕಾರ್ಮೆದ ಪಾತೆರ ಪಂಡೇರು. ಜಮಿಯತುಲ್ ಫಲಾಹದ ಕೆಕೆ ನಾಸೀರ್ ನಡುಪದವ್, ವಕ್ಫ್ ಸದಸ್ಯರು ಅಬ್ದುಲ್ ರೆಹಮಾನ್ ಕೋಡಿಚಾಲ್, ಕೊಣಾಜೆ ಪದವು ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕಿ ಗಾಯತ್ರಿ, ಹಿರಿಯ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕಿ ಸಿಂತಿಯಾ, ಕೊಣಾಜೆ ಗ್ರಾಮ ಪಂಚಾಯತ್ ಸದಸ್ಯರು ದೇವಣ್ಣ ಶೆಟ್ಟಿ, ಸಪ್ತಸ್ವರ ಕಲಾ ಸಂಘದ ಮಾಜಿ ಅಧ್ಯಕ್ಷರು ದೇವದಾಸ್, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರು ದಯಾನಂದ ಗಟ್ಟಿ, ಕೊಣಾಜೆ ಮಂಗಳ ಗ್ರಾಮೀಣ ಯುವಕ ಸಂಘದ ಅಧ್ಯಕ್ಷರು ಎಕೆ ರೆಹಮಾನ್ ಕೋಡಿಜಾಲ್ ಮಾಹಿತಿ ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಕುಡ್ಲ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯರು ಅಚ್ಯುತ ಗಟ್ಟಿ ಸಭೆ ನೆತ್ಕೊಂಡರು.
ಕೊಣಾಜೆ ಕಲ್ಲಿಮಾರು ಕೆಳಗಿನ ಮನೆ ಪನ್ಪುನ ಜಾಗಡ್ ಕರಿನ 20 ವರ್ಷದ ಇಂಚ ಬೇತೆ ಬೇತೆ ಶಾಲೆದಕ್ಲೆನ ಮುಲ್ಪ ಲೆಪುಡಾದ್ ಕೃಷಿತ ಬಗ್ಗೆ, ಭತ್ತದ ನಾಟಿ ಬಗ್ಗೆ ಪರಿಸರ ಅಧ್ಯಯನಕ್ಕೆ ಬೋಡಾದ್ ಗಿಡಮೂಲಿಕೆ ಮರ ಬಲ್ಲಿನ ಗುರುತಿಸುವ ಒಂಜಿ ಕಾರ್ಯಕ್ರಮವನ್ನು ನಮ್ಮ ನಡಪೊಂದು ಬರೊಂದುಲ್ಲ. ಅಂಚನೆ ನೆಕ್ ದುಂಬು ಬೇತೆ ಬೇತೆ ಕಾಲೇಜ್ ದಕ್ಲು ಉಡುಪಿ, ದಕ್ಷಿಣ ಕನ್ನಡ, ಕೊಡಗು ಜಿಲ್ಲೆದಕ್ಲು ಬತ್ತದ ಮೂಲ ಒಂಜಿ ಕಾರ್ಯಕ್ರಮಕ್ಕೆ ಪಾಲ್ಪಡೆಯುತ್ತೇರು. ಕೊರೋನಾ ಬತ್ತಿನದ ಬೊಕ್ಕ ನಮ್ಮ ಕೈತಲ್ದ ಶಾಲೆದ ಪ್ರೈಮರಿ ಬೊಕ್ಕ ಹೈಸ್ಕೂಲ್ದ ಜೋಕ್ಲೆನ್ ಲೆಪುಡಾದ್ ಕೆಸರ್ದ ಕಂಡೋಡು ಜನಪದ ಸಂಭ್ರಮ ಪನ್ಪುನ ಕಾರ್ಯಕ್ರಮವನ್ನು ಈ ಸರ್ತಿ ನಮ್ಮ ನಮ್ಮ ಮಂಗಳೂರು ಉಳ್ಳಾಲ ತಾಲೂಕು ಸಾಹಿತ್ಯ ಪರಿಷತ್ತು, ಮಂಗಳ ಗ್ರಾಮೀಣ ಯುವಕ ಸಂಘ, ಶಾಲಾಭಿವೃದ್ಧಿ ಬೊಕ್ಕ ಮೇಲುಸ್ತುವಾರಿ ಸಮಿತಿ, ಕೊಣಾಜೆ ಪದವು ಪ್ರಾಥಮಿಕ ಶಾಲೆ ಬೊಕ್ಕ ಪ್ರೌಢಶಾಲೆ, ಅಂಚನೆ ಗ್ರಾಮ ಪಂಚಾಯತ್ ಸಹಕಾರಡು ಈ ಜೋಕ್ಲೆಗ್ ಬೋಡಾದ್ ಒಂಜಿ ಕೆಸರುಡು ಒಂಜಿ ದಿನದ ಕಾರ್ಯಕ್ರಮವನ್ನು ನಡಪೊಂದು ಬೈದ. ಈ ಕಾರ್ಯಕ್ರಮಟ್ಟು ನಮ್ಮ ವಿಧಾನಸಭಾ ಸ್ಪೀಕರ್ UT Khader ಬತ್ತದ ಈ ಒಂಜಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತೇವೆ. ಅಂಚನೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಧನಂಜಯ ಕುಂಬ್ಳೆ ಈ ಕಾರ್ಯಕ್ರಮಟ್ಟು ಅಧ್ಯಕ್ಷತೆ ವಹಿಸಿದ ಪಾತಿರ್ದೇರು. ಈ ಒಂಜಿ ಕಾರ್ಯಕ್ರಮಟ್ಟು ಜೋಕ್ಲೆಗ್ ಒಂಜಿ ದಿನದ ಕಾರ್ಯಕ್ರಮ ಅಕಲ್ನ ಜೀವನೋಡು ಅವಿಸ್ಮರಣೀಯ ದಿನ ಆಪುನೆಕ್ ಆಪುಲೆಕ್ಕ ನಮ್ಮ ಈ ಒಂಜಿ ಕಾರ್ಯಕ್ರಮನ ಆಯೋಜನೆ ಮಂದ. ಈ ಕಾರ್ಯಕ್ರಮಟ್ಟು ಜೋಕ್ಲೆಗ್ ಕೃಷಿತ ಬಗ್ಗೆ, ಭತ್ತದ ನಾಟಿ, ಬಾರದ ನೇಜಿನ ಎಂಚ ಪಾಡ್ದು ಅವು ಏತ್ 22 ದಿನೊಟ್ಟು ಐನ್ ದೆತ್ತದು ನಡಪುನಂಚಿನ ವ್ಯವಸ್ಥೆಯನ್ನ ನಮ್ಮ ಪ್ರಾತ್ಯಕ್ಷಿಕವಾದ ಜೋಕ್ಲೆಗ್ ತೆರಿಪದ. ಅಂಚನೆ ಈ ಒಂಜಿ ಪರಿಸರಡು ಬೇತೆ ಬೇತೆ ಜಾತಿದ ಸುಮಾರು 150 ಗಿಡ ಮೂಲಿಕೆ ಅಂಚನೆ ಬಳ್ಳಿ ಅಂಚನೆ ಮರಕಲ್ನ ಪರಿಚಯ ಮಂದಾಕ್ಲೆಗ್ ಸ್ಪರ್ಧೆ ದೀತ. ಅಂಚನೆ ಕೆಸರ್ದ ಕಂಡೋಡು ಬಲಿಪುನಂಚಿನ ಸ್ಪರ್ಧೆ, ರಿಲೇ ಸ್ಪರ್ಧೆ, ಬೇತೆ ಬೇತೆ ಸ್ಪರ್ಧೆಲಿನ ಜೋಕುಲೆಗ್ ಆಯೋಜನೆ ಮಂತ. ಈ ಸುಮಾರು 300 ಜೋಕುಲು ಈ ಒಂಜಿ ಲೇಸದ ಕೂಟೋಡು ಪಾಲು ಪಡೆದು ಬಾರಿ ಪೊರ್ಲುಡು ಈ ಒಂಜಿ ಕಾರ್ಯಕ್ರಮ ನಡಪಾದು ಕೊಡ್ತೇವೆ. ನೆಕ್ ಮಾತ ನಮ್ಮ ಊರ್ದ ಸಂಘ ಸಂಸ್ಥೆ ಅಂಚನೆ ಪ್ರಾಥಮಿಕ ಬೊಕ್ಕ ಪ್ರೌಢಶಾಲೆದ ಅಧ್ಯಾಪಕರಿಂದ ಅಂಚನೆ ಜೋಕುಲು ಸಹಕಾರ ಕೊರ್ರೆಡ್ದು ಈ ಒಂಜಿ ಕಾರ್ಯಕ್ರಮ ಎಡ್ಡೆಡ್ ನಡಪೆರೆ ಸಾಧ್ಯ ಅಂಡ್. ಊರ್ದ ಸಂಘ ಸಂಸ್ಥೆನ ಪದಾಧಿಕಾರಿಗಳು ಅಕ್ಲನಲ ಸಹಕಾರ ಈ ಒಂಜಿ ಕಾರ್ಯಕ್ರಮಕ್ಕಿತ್ತಂಡು. ಅಂಚನೆ ಕಾರ್ಯಕ್ರಮ ಎಡ್ಡೆ ಯಶಸ್ವಿ ಆತಂಡು. ನೆಟ್ಟು ಮಾತ ಸಂಘ ಸಂಸ್ಥೆದ ಹಿರಿಯಕ್ಲು ರವೀಂದ್ರ ರೈ ಅವಡು, ನಾಸೀರ್ ಅಬ್ದುಲ್ ನಾಸೀರ್, ಅಬ್ದುಲ್ ರೈಮಾನ್, ಎ.ಕೆ. ಅಬ್ದುಲ್ ರೈಮಾನ್, ಅಂಚನೆ ನಮ್ಮ SDMCದ ಅಧ್ಯಕ್ಷರು ದಯಾನಂದ ಗಟ್ಟಿ, ಅಂಚನೆ ಬೇತೆ ಬೇತೆ ಸಂಘ ಸಂಸ್ಥೆಗಳನ್ನ ಪ್ರತಿನಿಧಿ ನಕಲು ಬತ್ತದು ಈ ಒಂಜಿ ಕಾರ್ಯಕ್ರಮಕ್ಕೂ ನಮ್ಮೊಟ್ಟಿಗೆ ಕೈ ಜೋಡಿಸಿದರು. ಅಕ್ಲೆಗ್ ನಮ್ಮ ಮಾತೆರ್ನ ಪರವಾದಲ್ಲ, ಅಂಚನೆ ಈ ಸಂಘಟನೆ ಮಂತಿನ ಮಾತ ಸಂಸ್ಥೆದ ಪರವಾದಲ್ಲ ಅಕ್ಲೆಗ್ ಸೊಲ್ಮೆ ಸಂದ ಒಂದು ಈ ಪಾತ್ರೆಯನ್ನು ಮುಗಿತಂದು.
ಆತ್ಮೀಯ ವೀಕ್ಷಕ ಬಾಂಧವರೇ, ಇಡೆಗು ಪೊಸಕುರಲದ ಇನಿತ ಸುದ್ದಿಗೊಂಚಲ್ನು ಮುಗಿತಂದುಲ್ಲ. ನಿರಂತರ ಸುದ್ದಿಲೆಗು ತುವಂದುಪುಲೆ ಪೊಸಕುರಲ್ 24x7.